ನವ ದಂಪತಿಗಳು ಹೊಸದಾಗೆ ಒಂದ್ ವಠಾರಕ್ ಬಂದಿರ್ತಾರ. ವಠಾರಕ್ ಬಂದ್ಮೇಲೆ ವಠಾರದ ಜನ ಎಲ್ಲಾರು ಹೊಸ ದಂಪತಿಗಳನ್ನ ಆಶ್ಚರ್ಯದಿಂದ ಅವ್ರನ್ನೆಲ್ಲ ನೋಡ್ತಿರ್ತಾರ. ಇದು ಸಹಜವಾದ ವಿಷಯ. ಆ ನವ ದಂಪತಿಗಳ ಮನಿ ಬಾಜುಕ್ ಒಬ್ರು ಇರ್ತಾರ. ಆಕಿ ಹೊಸದಾಗ್ ಮದುವೆ ಆದಾಕೆ ದಿನ ಬಟ್ಟಿಯನ್ನ ಒಗದ್ ಒಣಾಕ್ತಿರ್ತಾಳ. ಬಾಜುಕಿನ್ ಮನಿಯಾಕಿ ಕಿಟಕಿಯಿಂದ ಡಗ್ಗಿ ನೋಡ್ತಿರ್ತಾಳ. ರೀ, ಎಷ್ಟು ಹೊಲಸ್ ಅರ್ವಿ ಒಗದ್ ಹಾಕ್ತಾಳ ನೋಡ್ರಿ, ಈಕಿಗ ಅರ್ವಿನೂ ಒಗಿಲಿಕ್ ಬರಂಗಿಲ್ ಕಾಣ್ತದ ಅಂತ ಹೇಳಿ ಆ ಕಿಟಕಿಯಿಂದ ನೋಡಿ ಗಂಡನ್ ಮುಂದ ವ್ಯಂಗ್ಯ ಮಾಡ್ತಿರ್ತಾಳ. ಮತ್ ಮರ್ದಿನಾನು ಹಂಗೆ ಅಂತಾಳ, ನೋಡ್ರಿ ಎಷ್ಟ್ ಅಸಹ್ಯ ಅರ್ವಿ ಒಣಾಕ್ಯಾಳ, ಒಂಚೂರು ಸ್ವಚ್ಛವಾಗಿ ಹಂಗಿಲ್ಲ ಅರ್ವಿ, ಈಕಿಗ ಒಗಿಲಿಕ್ ಯಾರು ಕಲ್ಸೇ ಕೊಟ್ಟಿಲ್ಲ ಅನಸ್ತದ, ಗಂಡ ಏನು ಅನ್ನುದೇ ಇಲ್ಲ ಅನಸ್ತದ, ಏನೋಪ್ಪ ಈಗಿನವ್ರೆಲ್ಲ ಅಂತ ಹೇಳಿ ಮತ್ತೆ ಗಂಡನ್ ಮುಂದೆ ಹೋಗಿ ವ್ಯಂಗ್ಯವಾಗಿ ಮಾತಾಡ್ತಾಳ. ಹಿಂಗೆ ದಿನ ಕಳ್ದಂಗ್ ಕಳ್ದಂಗ್ ವ್ಯಂಗ್ಯವಾಗಿ ಮಾತಾಡ್ಕೋತ ಗಂಡನ್ ಮುಂದೆ ಹೇಳ್ತಿರ್ತಾಳ. ಒಂದಿನ ಬೆಳಿಗ್ಗೆ ಎದ್ ನೋಡ್ತಾಳ, ಆಕಿ ಅಗ್ದಿ ಶುಭ್ರವಾಗಿ ಬಟ್ಟೆಯನ್ನ ಒಗದ್ ಹಾಕ್ಬಿಟ್ಟಿರ್ತಾಳ. ಗಾಬರಿ ಆಗ್ತಾಳ ಕಿಟಕಿಯಿಂದ ನೋಡಿ, ರೀ ರೀ ಬರ್ರಿ ಇಲ್ಲೇ, ಈಕಿ ಬಾಜುಕ್ನಕಿ ಎಷ್ಟು ಸ್ವಚ್ಛ ಅರ್ವಿ ಒಗದ್ ಹಾಕ್ಯಾಳ ನೋಡ್ರಿ, ಆ ಈಕಿಗ್ ಯಾರೋ ಬೈದಾರ್ ಕಾಣ್ತದ್ರಿ, ಕಲಿಸ್ಕೊಟ್ಟಾರ ಅನಸ್ತದ ಸ್ವಚ್ಛ ಅರ್ವಿ ಒಗಿಯುದು ಅಂತ ಹೇಳಿ ಗಂಡನ್ ಮುಂದೆ ಹೋಗಿ ವ್ಯಂಗ್ಯವಾಗಿ ಮಾತಾಡ್ತಾಳ. ಗಂಡ ಬಾ ಇಲ್ಲಿ ಕೂಡು ಅಂತ ಹೇಳ್ತಾನ. ನಾ ನೀ ಏಳುಕ್ಕಿಂತ ಮುಂಚೆ ಇವತ್ತ ನಮ್ ಮನಿ ಕಿಟಕಿ ಗ್ಲಾಸ್ಗಳನ್ನೆಲ್ಲಾ ಸ್ವಚ್ಛ ನೀರ್ ಹಾಕಿ ತೊಳೆದ್ ಒರೆಸಿಟ್ಟಿನಿ ಅಂತ ಹೇಳ್ತಾನ. ಅವಾಗ ಹೆಂಡ್ತಿ ತಲಿ ಕೆಳಗ್ ಹಾಕ್ಬಿಡ್ತಾಳ. ಅಷ್ಟೇ ಅಲ್ಲ ಜೀವನ, ನಮ್ಮ ಮನಸ್ಸಿನ ಕಿಟಕಿಗಳು ಸ್ವಚ್ಛವಾಗಿದ್ದು ಅಂದ್ರ ಪ್ರಪಂಚ ಎಲ್ಲ ಅತಿ ಸ್ವಚ್ಛವಾಗಿ ಚಂದವಾಗಿನ ಕಾಣಿಸ್ತದ. ಇನ್ನೊಬ್ರ ಬಗ್ಗೆ ನಾವ್ ಮಾತಾಡೋಕ್ಕಿಂತ ಮುಂಚೆ ನಮ್ಮ ಮನಸ್ಸಿನ, ನಮ್ಮ ಕಣ್ಣಿನ ಕಿಟಕಿಯನ್ನ ಕ್ಲೀನ್ ಆಗಿ ಇಟ್ಕೊಳ್ಳೋಣ. ಏನಂತೀರಿ? ನಮಸ್ಕಾರ.